So hi friends, welcome back. So ಈ ವಿಡಿಯೋನ ನಾನು ನಾಳಿನ ವಿಡಿಯೋ ಜೊತೆಗೆ ಮರ್ಜ್ ಮಾಡ್ತೀನಿ. ಸೊ ಯಾಕಂದರೆ ಇವತ್ತೊಂದು ಪರ್ಸ್ನಲ್ ಡ್ಯೂಟಿ ಬಂದಿದೆ, ಒಂದು ಡೇ ಫುಲ್ಲು. ಕಸ್ಟಮರ್ ಆ್ಯಕ್ಚುಲಿ ಇವತ್ತು ಮಲ್ಕೊಂಡಿದ್ದೀನಿ ನಾನು ಮನೇಲಿ, ಮನೆ ತನಕ ಹುಡುಕೊಂಡು ಬಂದಿದ್ದಾರೆ. ಅಪಾರ್ಟ್ಮೆಂಟಲ್ಲಿ ಯಾವ ಮನೆ ಅಂತ ಗೊತ್ತಾಗಿಲ್ಲ. ಕಾರ್ ಫೋಟೋ ತೊಗೊಂಡು ಸೆಕ್ಯೂರಿಟಿಗೆ ತೋರಿಸಿ ಮನೆ ನಂಬರ್ ತಿಳ್ಕೊಂಡು ಬಂದಿದ್ದಾರೆ. ಆ್ಯಕ್ಚುಲಿ ಲಾಸ್ಟ್ ಟೈಮು ನಾನು ಇವ್ರನ್ನ ಒಂದು ದೇವಸ್ಥಾನಕ್ಕೆ ಕರ್ಕೊಂಡೋಗಿ ಬಂದಿದ್ದೆ ಚಿಕ್ಕಮದುರೈ ಹತ್ರ. ಸೊ ಅವಾಗ ಇವ್ರು ನನಗೆ ಆ್ಯಕ್ಚುಲಿ ಪರಿಚಯ ಆಗಿದ್ದು, ನನ್ನ ನಂಬರ್ ಮಿಸ್ ಆಗೋಗಿದೆ ಅವ್ರ ಹತ್ರ. ಸೊ ಹಂಗಾಗಿ ಹುಡುಕೊಂಡು ಬಂದಿದ್ದಾರೆ, ಪತ್ರಿಕೆ ಕೊಡೋಕೆ ಹೋಗ್ಬೇಕಂತ ಮದುವೆದು. ಸೊ ಹಂಗಾಗಿ ಇವತ್ತು ಫುಲ್ ಡೇ ಬೇಕು ಸರ್ ಕಾರು ಅಂತ ಅಂದರು. ಓಕೆ ಸರ್ ಅಂತ ಅಂದ್ಬಿಟ್ಟು ಒಪ್ಕೊಂಡಿದ್ದೀನಿ ಡ್ಯೂಟಿನ. ಫೋನ್ ಮಾಡಿದ್ರು ಇವಾಗ ರೆಡಿಯಾಗಿದ್ದೀನಿ ಅಂತ. ಸೊ ಹೋಗ್ತಾಯಿದ್ದೀನಿ ಇವಾಗ. ಸೊ ಹಂಗಾಗಿ ಈ ವಿಡಿಯೋ ಏನು ಜಾಸ್ತಿ ಲೆಂತ್ ಆಗಲ್ಲ, ಅದಕ್ಕೋಸ್ಕರ ನಾಳಿನ ವೀಡಿಯೋ ಜೊತೆಗೆ ಮರ್ಜ್ ಮಾಡ್ತೀನಿ. ಒನ್ ಡೇ ಫುಲ್ ಇವತ್ತು ಅವ್ರ ಜೊತೆನೆ. ಸೊ ಓಕೆ, ಸಿಗ್ತೀನಿ ಮತ್ತೆ ನಿಮಗೆ ನಾಳಿನ ವಿಡಿಯೋದಲ್ಲಿ ಡ್ಯೂಟಿಗಳು ಮಾಡಬೇಕಾದ್ರೆ. ಗುರುವಾರ ಒಳ್ಳೆ ಡ್ಯೂಟಿ ಕೊಟ್ಟಿದ್ದಾರೆ ರಾಯರ್ ಇವತ್ತು. So okay friends, bye. So first ಸಾದಳ್ಳಿಗೆ ಬಂದಿದ್ದೀವಿ, ಹೋಗಿದ್ದಾರೆ ಕಸ್ಟಮರ್ ಪತ್ರಿಕೆ ಕೊಟ್ಟು ಬರೋಕ್ಕೆ ಅಂತ. ಸೊ ಇಲ್ಲಿಂದ ನೆಕ್ಸ್ಟು ಯಲಹಂಕ ಎಲ್ಲ ಮುಗಿಸ್ಕೊಂಡು ಅಲ್ಲಿಂದ ಬೇಗೂರಿಗೆ ಹೋಗಿ, ಬೇಗೂರಿಂದ ಹೆಬ್ಬಾಳ ಹೋಗಿ, ಹೆಬ್ಬಾಳಿಂದ ನೆಲಮಂಗ್ಲ ಹೋಗಿ, ನೆಲಮಂಗ್ಲದಿಂದ ಮಾರಸಂದ್ರ ವಾಪಸ್ ಬರಬೇಕಂತೆ. ಸೊ ನೋಡೋಣ ಎಷ್ಟೊತ್ತಾಗುತ್ತೆ ಇವ್ರದ್ದು ಇವತ್ತು ಡ್ಯೂಟಿ ಅಂತ. ಮಧ್ಯಾಹ್ನಕ್ಕೇನೋ 3 ಗಂಟೆಗೆ ಮುಗಿಯುತ್ತೆ ಅಂದರು. ಸೊ let's see, ನೋಡೋಣ ಏನಾಗುತ್ತೆ ಅಂತ. ಸೊ ಫಸ್ಟಾಗಿ ಕಸ್ಟಮರ್ನ ಕರ್ಕೊಂಡು ಲಕ್ಷ್ಮೀಪುರ ಕ್ರಾಸ್ ಹೋದೆ, ಅಲ್ಲಿಂದ ಅಬ್ಬಿಗೆರೆ, ಅಬ್ಬಿಗೆರೆ ಎಲ್ಲ ಮುಗಿಸ್ಕೊಂಡು ಸೊ ಆಮೇಲೆ ಮತ್ತೆ ಅಲ್ಲಿಂದ ಗುಣಿ ಅಗ್ರಹಾರ ಹೋಗಿ, ಸೊ ಅಲ್ಲಿಂದ ಇವಾಗ ರಾಚನಹಳ್ಳಿ ಬಂದಿದ್ದೀವಿ. ಶಿವರಾಜ್ ಕುಮಾರ್ ಸರ್ ಮನೆ ಇಲ್ಲಿಂದ ಒಂದು 300 ಮೀಟ್ರ್ ಇದೆ ಅಷ್ಟೇ ನಾನು ಇರೋ ಜಾಗದಿಂದ. ಸೊ ಇಲ್ಲೇ ಮಾನ್ಯತಾ ಬ್ಯಾಕ್ ಗೇಟಲ್ಲಿದ್ದೀನಿ. ಇವಾಗಲೂ ಹೋಗಿದ್ದಾರೆ ಯಾರ್ದೋ ಮನೆಗೆ. ಸೊ ಇದೊಂದು ಮುಗಿಸ್ಕೊಂಡು ನೆಕ್ಸ್ಟ್ ಇನ್ನು ಹೆಗ್ಡೆ ನಗರ ಹೋಗ್ಬೇಕಂತೆ, RK Hegde ನಗರ. ಅದಾದಮೇಲೆ ಜುಕ್ಕೂರು ಲೇಔಟು, ಅದಾದಮೇಲೆ ಜಾಲಹಳ್ಳಿ ವಿಲೇಜು, ಅದಾದಮೇಲೆ ನೆಲಮಂಗ್ಲ, ಅದಾದಮೇಲೆ ಹೆಸರುಘಟ್ಟ. ಸೊ ಅಲ್ಲಾಗ ಎಂಡು ಆಲ್ಮೋಸ್ಟ್ ಒಂದು 4, 4:30 ಆಗ್ಬೋದು ಇವತ್ತು ಈ ಡ್ಯೂಟಿನೇ ಮುಗಿಯೋದು. ಸೊ ನೋಡೋಣ ಎಷ್ಟೊತ್ತಾಗುತ್ತೆ, ಗಾಡಿ ಎಷ್ಟು ಕಿಲೋಮೀಟ್ರ್ ಓಡಿದೆ ಏನು ಅಂತ. ಸೊ ಇವಾಗ ಪ್ರೆಸೆಂಟ್ ಬಂದ್ಬಿಟ್ಟು 52 ಕಿಲೋಮೀಟ್ರ್ ಓಡಿದೆ ಗಾಡಿ. ನನಗನ್ಸೋ ಪ್ರಕಾರ ಇನ್ನೊಂದು 60-70 ಕಿಲೋಮೀಟ್ರ್ ಓಡ್ಬೋದು. ಸೊ ನೋಡೋಣ ಬನ್ನಿ, ಇವತ್ತಿಂದು ಇದೊಂದೇ ಡ್ಯೂಟಿಗೆ ಮುಗ್ದೋಗುತ್ತೆ ಇವತ್ತು.
ಸೊ ಫ್ರೆಂಡ್ಸ್, ನಿನ್ನೆ ಡ್ಯೂಟಿ ಜಾಲಹಳ್ಳಿ ಮುಗಿಸ್ಕೊಂಡು ನೆಕ್ಸ್ಟ್ ನಾವು ಹೋಗಿದ್ದು ಬಂದ್ಬಿಟ್ಟು ಮಾಕಳಿ ಹತ್ರ. ಸೊ ಮಾಕಳಿ ಮುಗಿಸ್ಕೊಂಡು ಅಲ್ಲಿಂದ ದಾಬಸ್ಪೇಟೆ, ಅಲ್ಲಿಂದ ಶಿವಗಂಗೆ ಬೆಟ್ಟ, ಅಲ್ಲಿಂದ ಚಿಕ್ಕಮಸ್ಕಲ್ಲು, ಅಲ್ಲಿಂದ ಮತ್ತೆ ಗೂಳೂರು, ಅಲ್ಲಿಂದ ಮತ್ತೆ ದಾಬಸ್ಪೇಟೆ, ದಾಬಸ್ಪೇಟೆಯಿಂದ ಅದು ಯಾವುದೋ ಒಂದೆರಡು ಹಳ್ಳಿ. ಸೊ ಅದೆಲ್ಲ ಮುಗಿಸ್ಕೊಂಡು ಮನೆಗೆ ಬರೋಷ್ಟ್ರೊಳಗಡೆ ಆಲ್ಮೋಸ್ಟ್ 11:30 ಆಗಿತ್ತು. 11:30ಗೆ ಮತ್ತೆ ಇನ್ನೊಂದು ಫೋನ್ ಬರುತ್ತೆ ನನಗೆ, ಯಲಹಂಕದಿಂದ ಎಲೆಕ್ಟ್ರಾನಿಕ್ ಸಿಟಿ ಡ್ರಾಪ್ ಮಾಡಬೇಕು ಅಂತ. ಸೊ ಅದು ನನ್ನ ಫ್ರೆಂಡೇ ಮಾಡಿದ್ದು. ಸೊ ನೆಕ್ಸ್ಟು ಮತ್ತೆ ಬಂದು ಊಟ ಮಾಡ್ಕೊಂಡು ನಾನು ಹಂಗೆ ಯಲಹಂಕ ಹೋದೆ, ಕಸ್ಟಮರ್ನ ಕರ್ಕೊಂಡೋಗಿ.
ನನಗೆ ಆಗ್ತಾ ಇರಲಿಲ್ಲ ಗಾಡಿ ಓಡ್ಸೋಕ್ಕೆ, ಅದಕ್ಕೆ ನನ್ನ ಫ್ರೆಂಡನ್ನೇ ಕಳ್ಸಿಕೊಟ್ಬಿಟ್ಟೆ ಗಾಡಿ ತೊಗೊಂಡು ಹೋಗು ಅಂತ. ಸೊ ಅವನೇ ಡ್ರಾಪ್ ಮಾಡಿಬಿಟ್ಟು ಬಂದ. ಅದೊಂದು ಡ್ಯೂಟಿ ಮುಗಿಸ್ಕೊಂಡು ಬಂದು ಮಲ್ಕೊಂಡಿದ್ದೆ. ಬೆಳಗ್ಗೆ ಮತ್ತೆ ಇನ್ನೊಬ್ಬ ಫ್ರೆಂಡ್ ಫೋನ್ ಮಾಡ್ದ ವಿದ್ಯಾರಣ್ಯಪುರದಿಂದ. ಅವ್ರು ಆ್ಯಕ್ಚುಲಿ ಅವ್ರ ಫ್ಯಾಮಿಲಿ ಎಲ್ಲ ಘಾಟಿ ಸುಬ್ರಹ್ಮಣ್ಯಕ್ಕೆ ಹೋಗಬೇಕು ಅಂತ. ಸೊ ಕರ್ಕೊಂಬಂದು ಇವಾಗ ನನ್ನ ಫ್ರೆಂಡ್ ಫ್ಯಾಮಿಲಿನ ಟೆಂಪಲಲ್ಲಿ ಡ್ರಾಪ್ ಮಾಡಿಬಿಟ್ಟು ಕೂತಿದ್ದೀನಿ. ಇವಾಗ ಅವ್ರು ಬರೋದನ್ನು ವೇಟ್ ಮಾಡ್ತಾಯಿದ್ದೀನಿ ಅಷ್ಟೇ. ನಾನೇನು ಹೋಗೋಕ್ಕೆ ಹೋಗಲಿಲ್ಲ ದೇವಸ್ಥಾನದೊಳಗಡೆ. ಸೊ ನಿನ್ನೆಯಿಂದ ola uber ಯಾವುದೂ ಮಾಡಿಲ್ಲ. ಇವತ್ತು ಮಧ್ಯಾಹ್ನ ಮೇಲೆ ಆದರೆ ಮಾಡ್ತೀನಿ, ಇಲ್ಲ ಅಂದರೆ ಇಲ್ಲ. ನಾಳೆ ಆ್ಯಕ್ಚುಲಿ ಆಗಲ್ಲ, ನಾಳೆ ಗಾಡಿ ಸರ್ವಿಸ್ ಬಿಡ್ಬೇಕು ನಾನು. ಆಲ್ಮೋಸ್ಟ್ ನನ್ನ ಕಿಲೋಮೀಟರ್ ರನ್ ಆಗೋಗಿದೆ ಗಾಡಿ. ಸೊ ಗಾಡಿ ಸರ್ವಿಸ್ ಮಾಡಿಸ್ಬಿಟ್ಟು ಇನ್ಮೇಲೆ ಮತ್ತೆ ಮಂಡೆಯಿಂದ ಡ್ಯೂಟಿ ಸ್ಟಾರ್ಟ್ ಮಾಡೋಣ. ಒಂದು 3-4 ದಿವಸ ola uber ಇಲ್ಲ, ಪರ್ಸ್ನಲ್ ಡ್ಯೂಟಿಗಳೇ ಆಗ್ತಾಯಿದೆ ಇವತ್ತು ನಿನ್ನೆಯಿಂದ ಆ್ಯಕ್ಚುಲಿ. ಸೊ ಅದಕ್ಕೆ ಹೇಗೆ ಸಿಕ್ಕರೆ ಪರ್ಸ್ನಲ್ ಡ್ಯೂಟಿ ಮಾಡ್ತೀನಿ, ಇಲ್ಲಾಂದರೆ ola uber ಕೈ ಹಾಕ್ತೀನಿ. ಸೊ ಇಷ್ಟೇ ವಿಡಿಯೋ. ಮಧ್ಯಾಹ್ನ ಮತ್ತೆ ಏನಾದರೂ ನಾನು ola uber ಮಾಡಿದ್ರೆ ಸೊ ವಿಡಿಯೋ ಅಪ್ಡೇಟ್ ಮಾಡ್ತೀನಿ, ಇಲ್ಲಾಂದರೆ ಬಾಯ್ ಬಾಯ್ ಫ್ರೆಂಡ್ಸ್.